ಗುಡ್ ನ್ಯೂಸ್, ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣ ಇವತ್ತು ಜಮಾ ಆಗಿದೆ. ನಿಮಗೂ ಕೂಡ ಇನ್ನೂ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತು ಹಣ ಬಂದಿದೆಯಾ ಅಥವಾ ಇಲ್ವಾ? ಒಂದು ವೇಳೆ ನಿಮಗೆ ಏಳನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ತಕ್ಷಣವೇ ಈ ಒಂದು ಕೆಲಸ ಮಾಡುವ ಮುಖಾಂತರ ನಿಮ್ಮ ಒಂದು ಏಳನೇ ಕಂತಿನ ಹಣವು ಕೂಡ ಜಮಾ ಆಗುತ್ತೆ. ಮೊದಲನೇದಾಗಿ ಈ ಒಂದು ಏಳನೇ ಕಂತಿನ ಹಣವು ಇವತ್ತು ಜಮಾ ಆಗಿರುವಂತಹ ಲೈವ್ ಪ್ರೂಫನ್ನು ಇಲ್ಲಿ ನೋಡ್ತಾ ಇರ್ಬೋದು ಮೊಬೈಲ್ ಸ್ಕ್ರೀನ್ ಮೇಲೆ. ಇವತ್ತು ಸರಿಯಾಗಿ ಮೂರು ಐವತ್ತೇಳಕ್ಕೆ, ಅಂದರೆ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು, ಅಂದರೆ ಇವತ್ತು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಅನ್ನುವಂಥದ್ದು ಬ್ಯಾಂಕಿಗೆ ಜಮಾ ಆಗಿರುವಂತಹ ಮೆಸೇಜನ್ನು ನೋಡ್ತಾ ಇದ್ದೀರಾ. ಸಾಕಷ್ಟು ಜನರು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಸರ್ ಅಂತ ಹೇಳ್ತಾ ಇದ್ರಿ. ಇವಾಗ ಕೆಲವೊಂದಿಷ್ಟು ಜನಕ್ಕೆ ಇವಾಗ ಮೊದಲೇ ಜಮಾ ಆಗಿತ್ತು, ಇವಾಗ ನಮಗೂ ಕೂಡ ಇವತ್ತು ಜಮಾ ಆಗಿರೋದನ್ನು ನೋಡ್ತಾ ಇರ್ಬೋದು. ನಿಮಗೂ ಕೂಡ ಬಂದಿದೆಯಾ ಅಥವಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಬಂದಿಲ್ಲ ಅಂತಂದರೆ ವೇಟ್ ಮಾಡಿ, ನಾಳೆ ಅಥವಾ ನಾಡಿದ್ದು ನಿಮಗೂ ಕೂಡ ಜಮಾ ಆಗುತ್ತೆ. ಹಾಗೆ ಯಾರೆಲ್ಲ ಈ ಕೆ ವೈ ಸಿಯನ್ನು ಮಾಡಿಸಿಲ್ಲ, ತಕ್ಷಣವೇ ಈ ಕೆ ವೈ ಸಿಯನ್ನು ಮಾಡಿಸುವ ಮುಖಾಂತರ ಈ ಒಂದು ಏಳನೇ ಕಂತಿನ ಮತ್ತು ಎಂಟನೇ ಕಂತಿನ ಹಣವನ್ನು ನೀವು ಪಡೆದುಕೊಳ್ಳಬಹುದು.